ಸ್ಟಾರ್ಟಿಂಗ್ ಒಂದು ವಿಡಿಯೋ ಮಾಡ್ತೀನಿ ಸರ್.
ಹ್ಞೂ, ಫಸ್ಟಿಗೆ ಒಂದು ಮಾಡ್ಬೇಕಾಗಿತ್ತು.
ಬೇರೆಯವ್ರಿಗೆಲ್ಲ. ಹಾಂ ಸರ್.
ಡಿಫ್ರೆನ್ಸ್ ಗೊತ್ತಾಗತ್ತೆ ಅವಾಗ.
ಹಾಂ ಸರ್.
ಕಪ್ಪಿತ್ತಲ್ಲ ಮುಂಚೆ ಎಲ್ಲ ಫುಲ್ಲು?
ಹಾಂ ಸರ್, ಕಪ್ಪಿತ್ತು ಸರ್.
ಫುಲ್ ಕಪ್ಪಿತ್ತು, ರಕ್ತ ಸಂಚಾರ ಆಗ್ತಿರಲಿಲ್ಲ ಅವಾಗ. ಈಗ ಕಡತ ಎಲ್ಲ ಕಮ್ಮಿ ಆಗಿದೆಯಲ್ಲ?
ಕಡಿತ ಕಮ್ಮಿ ಇದೆ ಸರ್, ಕಡಿತ ಕಮ್ಮಿ ಇದೆ.
ಕಮ್ಮಿ ಆಗಿದೆ, ಕಲರ್ ಚೇಂಜ್ ಆಗಿದೆ.
ಕಲರ್ ಚೇಂಜ್ ಆಗಿದೆ ಸರ್. ಅದೇ ಸ್ವಲ್ಪ ಬಾವು ನನಗೆ ಒಂದಿನ ಹಿಂಗೆ ಕಾಲು ಹಿಂಗೆ ಇಳೇ ಬಿಟ್ಟರು.
ಹಾಂ, ಓಕೆ, ತೊಂದರೆ ಇಲ್ಲ ಸರ್.
ಬಾವು ಜಾಗ ಬರಬಾರ್ದಂಗೆ ಇರಬೇಕು ಸರ್, ಅಷ್ಟೇ.
ಈಗ ನೀವೀಗ ಬಂದೋಗಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ತಿಂಗಳಾಯಿತು?
ಹಾಂ ಸರ್, ಈಗ 1 ಮಂತ್ ಆಯಿತು ಸರ್.
1 ಮಂತ್ ಆಯಿತು. ಈಗ ಏನಂತ ಹೇಳಿದ್ರು ಅಲ್ಲಿ ಡಾಕ್ಟರ್ಸು? ವೆರಿಕೋಸ್ ವೇನ್ ಇತ್ತು ಅಂತಲೇ ಹೇಳಿದ್ರ?
ಹೌದು ಸರ್, ವೆರಿಕೋಸ್ ವೇನ್ ಐತೆ ಅಂತ ಹೇಳಿದ್ರು ಸರ್. ಬೇರೆ ಕಡೆ ಮಾಡಿದ್ರೆ ಅದಕ್ಕೆ ಬ್ಲಡ್ ರಕ್ತ ಸಂಚಲನ ಇಲ್ಲ ಅಂತ ಹೇಳಿದ್ರು.
ಹಾಂ
ಇಲ್ಲಿಗೆ ಬಂದು 1 ಮಂತ್ ಆದಮೇಲೆ ಸ್ವಲ್ಪ ಬೆಟರ್ ಅನಿಸಿದೆ ಸರ್.
ಹಾಂ, ಬೆಟರ್ ಅನಿಸ್ತಿದೆಯಾ? ಆಮೇಲೆ ವೆರಿಕೋಸ್ ವೇನ್ಸ್ ಆಗಿ ರಕ್ತ ಸಂಚಾರ ಆಗದಂಗೆ ಆಗಿ ಸ್ಕಿನ್ ಕಲರು ಕಪ್ಪಾಗಿತ್ತು, ಹೌದಲ್ಲ?
ಹಾಂ, ಕಪ್ಪಾಗಿತ್ತು ಸರ್. ಹೌದು, ಸ್ಕಿನ್ನು ಕಲರು ಕಪ್ಪಾಗಿತ್ತು ಸರ್. ಇವಾಗ ಸ್ವಲ್ಪ ವೈಟ್ ಆಗಿದೆ.
ಹಾಂ, ನಾರ್ಮಲ್ ಸ್ಕಿನ್ ಕಲರ್ ನಾರ್ಮಲ್ ಆಗಿದೆ.
ಹಾಂ, ನಾನು
ಇಂಪ್ರೂವ್ಮೆಂಟ್ ಅಂತೂ ಇದೆಯಲ್ಲ?
ಇಂಪ್ರೂವ್ಮೆಂಟ್ ಇದೆ ಸರ್.
ಓಕೆ, ಹಂಗಾಗಿ ಇನ್ನೊಂದು ಸರಿ ತಗೊಳೋಣ ಅಂತ.
ಬೆಟರ್ ರಿಲೀಫ್ ಇದೆ ಸರ್. ಇನ್ನೊಂದು ಸಲ ನಾನು ಕಂಟಿನ್ಯೂ ಮಾಡೋಣ ಅಂತ ಬಂದಿದ್ದೀನಿ ಸರ್.
ಇದಕ್ಕೆ ಮುಂಚೆ ನಿಮ್ಮ ಫ್ರೆಂಡ್ ಬಂದಿದ್ದರು.
ಹಾಂ ಸರ್, ನಾನು ಇದಕ್ಕೂ ಮುಂಚೆ ನನ್ನ ಫ್ರೆಂಡೇ, ನಾನು ಸಜೆಷನ್ ಮಾಡಿದ್ದು ಇಲ್ಲಿ ನನ್ನ ಫ್ರೆಂಡೇ ಸರ್.
ಫ್ರೆಂಡಿಗೆ ಏನೇನು ಪ್ರಾಬ್ಲಮ್ ಇತ್ತು?
ಅವರಿಗೆ ಅರ್ಧದಲ್ಲಿ ನೋವು ಸರ್, ಅಂದರೆ ಹೆಡ್.
Migraine, ಅರ್ಧ ತಲೆನೋವು, ಭಾಳ ವರ್ಷಗಳಿಂದ ಇತ್ತು.
ಹಾಂ, ಮೈಗ್ರೇನು, ಅರ್ಧ ತಲೆನೋವು ಭಾಳ ವರ್ಷಗಳಿಂದ. ಅವ್ರು ಇನ್ನೇ ಆತ್ಮಹತ್ಯೆ ಮಾಡ್ಕೊಂಡು ಸೂಸೈಡ್ ಸ್ಟೇಜ್ಗೆ ಹೋದ್ಮೇಲೆ ಅವ್ರು ನಿಮ್ಮ ಹತ್ರ ಬಂದಮೇಲೆ ಗುಣಮುಖ ಆಗಿದ್ರು ಸರ್.
ಆತ್ಮಹತ್ಯೆ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗಿದ್ರು ಅವರು. ಅವ್ರು ಬಂದೋಗಿ
ಅವ್ರು ನಮಗೆ ಸಜೆಷನ್ ಮಾಡಿದ್ರು, ಇಲ್ಲ ಇಲ್ಲಿ ಬರ್ರಿ ಹೋಗ್ರಿ, ಇಲ್ಲಿ ಈ ಥರ ಇದೆ ಅಂತ ಕರ್ಕೊಂಬಂದ್ಮೇಲೆ ನಮಗೆ ಇಲ್ಲಿ ಸ್ವಲ್ಪ, ನಾನು ತುಂಬ ಕಡೆ ಆಲ್ಮೋಸ್ಟ್ ಅಲ್ಲಿ 10 ಇಯರ್ಸಿಂದ ಬೇರೆ ಬೇರೆ ಕಡೆಗೆ ತುಂಬ ತೋರಿಸಿ ಸುಸ್ತಾಗಿದೆ ಸರ್.
ಅವರು
ಇಲ್ಲಿ ಬಂದ್ಮೇಲೆ ಸ್ವಲ್ಪ ಬೆಟರ್ ಆಗಿದೆ ಸರ್.
ಬೆಟರ್ ಆಗಿದೆ ಅವರಿಗೆ. ನಿಮ್ಮ ಫ್ರೆಂಡ್ ಅಂತೂ ಫುಲ್.
ಅವ್ರು ಗುಣಮುಖರಾಗಿದೆ ಸರ್, ಪೂರ್ತಿ ಗುಣಮುಖ.
ಅವ್ರು ಬಂದೋಗಿ ಎಲ್ಲ 5-6 ವರ್ಷ ಆಗಿತ್ತು, 5 ವರ್ಷ ಆಯಿತು.
ಹಾಂ, ಆಗಿರ್ಬೋದು ಸರ್, 5-6 ವರ್ಷ ಆಗಿದೆ ಸರ್.
ನಿಮ್ಮದಂತೂ ಖುಷಿ ಇದೆಯಲ್ಲ ಸರ್?
ನನಗೆ ಖುಷಿ ಇದೆ ಸರ್.
Thank you. ಆಮೇಲೆ ನಮ್ಮ ಮೆಡಿಸಿನ್ ಸೈಡ್ ಎಫೆಕ್ಟ್ಸು ಏನು?
ಏನಿಲ್ಲ ಸರ್, ಯಾವ ಥರ ಸೈಡ್ ಎಫೆಕ್ಟ್ ಇಲ್ಲ ಸರ್.
ಒಳ್ಳೆಯದು. Thank you very much sir.